ಕಾಡಿಂದ ನಾಡಿಗೆ ಈ ಕಾಡು ಪ್ರಾಣಿಗಳ ಹಾವಳಿ ಆಲ್ಮೋಸ್ಟ್ ಯಾವ ರೀತಿಯಾಗಿದೆ, ಅಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗ್ತಾ ಇದೆ ಅನ್ನುವಂಥದ್ದನ್ನ ಸಾಕಷ್ಟು ಕಡೆ ನೋಡಿದೀವಿ. ಅದೇ ರೀತಿಯಾಗಿ ಮಂಡೆಕೋಲಿನಲ್ಲೂ ಕೂಡ ಅಷ್ಟೇ. ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ಜನರಿಗೆ ಸಂಕಷ್ಟ ಎದುರಾಗಿದೆ. ಏನ್ ಸಂಕಷ್ಟ? ಕಾಡಂಚಿನ ಗ್ರಾಮಗಳಲ್ಲಿ ಕಾಡು ಪ್ರಾಣಿಗಳ ಕಾಡ ಮಿತಿ ಮೀರಿರುವಂಥದ್ದು. ಕಾಡು ಪ್ರಾಣಿಗಳ ಕಾಟ ಮಿತಿ ಮೀರಿ ಹೋಗಿದೆ. ರೋಸೋಗಿದ್ದಾರೆ ಮಂಡೆಕೋಲು ಗ್ರಾಮದ ಜನ. ಯಾಕಂದ್ರೆ ಪ್ರತಿನಿತ್ಯ ಪ್ರತಿ ಕ್ಷಣ ಯಾವಾಗ ಯಾವ ಕಾಡು ಪ್ರಾಣಿ ಬಂದು ಅಟ್ಯಾಕ್ ಮಾಡುತ್ತೋ, ಏನ್ ನಷ್ಟ ಆಗುತ್ತೋ, ಯಾರು ಸಾವನ್ನಪ್ತಾರೋ, ಯಾರ ಮೇಲೆ ಅಟ್ಯಾಕ್ ಆಗುತ್ತೋ ಅಂತ ಪರಿಸ್ಥಿತಿ ಇದೆ. ಕೇರಳದ ಗಡಿ ಭಾಗದಿಂದ ನುಗ್ತಾ ಇರುವಂಥದ್ದು ಕಾಡಾನೆಗಳು. ಕೇರಳದಿಂದ ಮೊದಲು ಎಂಟ್ರಿ ಕೊಡೋದೆ ಈ ಗ್ರಾಮಕ್ಕೆ. ಕೇರಳದಿಂದ ಬಂದ್ರೆ ಮೊದಲು ಎಂಟ್ರಿ ಕೊಡೋದೆ ಈ ಮಂಡೆಕೋಲು ಗ್ರಾಮಕ್ಕೆ. ಕೋತಿ, ಹಂದಿ, ಕಾಡುಕೋಣ, ಕಾಡೆಮ್ಮೆ, ಆನೆಗಳ ಕಾಟ ಒಂದ ಎರಡ. ಕೆಲವೊಂದು ಕಡೆ ಬರೀ ಆನೆಗಳ ಕಾಟ ಇರುತ್ತೆ, ಇನ್ನು ಕೆಲವು ಕಡೆ ಬರೀ ಹುಲಿಗಳ ಕಾಟ, ಕೆಲವು ಕಡೆ ಚಿರತೆಗಳ ಕಾಟ. ಆದ್ರೆ ಇಲ್ಲಿ ಎಲ್ಲ ಪ್ರಾಣಿಗಳು ಕೋತಿ, ಹಂದಿ, ಕಾಡುಕೋಣ, ಕಾಡೆಮ್ಮೆ, ಆನೆಗಳ ಕಾಟ ಇದೆ. ಕಾಡಾನೆಗಳ ಹಿಂಡು ಒಮ್ಮೆ ನುಗ್ಗಿದ್ರೆ ಸರ್ವನಾಶ ಆದಂತೆ ಅಲ್ಲಿ ಬೆಳೆದಿದ್ದಂಥ ಬೆಳೆ, ಮರಗಳು, ಮನೆ ಇವೆಲ್ಲವೂ ಕೂಡ ಕಳ್ಕೊಳ್ಳುವಂಥ ಪರಿಸ್ಥಿತಿ ಇದೆ. ನೂರಾರು ಎಕರೆ ತೋಟದ ಬೆಳೆಗಳು ನಾಶ ಆಗ್ತಾನೆ ಇರುತ್ತೆ. ಇನ್ನೇನು ಈಗ ಬಂದು ಬೆಳೆ ಇನ್ನೇನು ಕೈಗೆ ಸಿಗಬೇಕು ಅನ್ನುವಂಥ ಟೈಮ್ನಲ್ಲೇ ಕಾಡಾನೆಗಳ ದಾಳಿ, ಹಾವಳಿ ಎಲ್ಲ ನಾಶ. ಕೈಗೆ ಬಂದ ತುತ್ತು ರೈತರ ಬಾಯಿಗೆ ಬರ್ತಾ ಇಲ್ಲ. ಗ್ರಾಮದಲ್ಲಿ ಓಡಾಡೋಕೆ ಜನರಿಗೆ ಭಯದ ವಾತಾವರಣ ಇದೆ. ಶಾಲೆಗೆ ಹೋಗ್ಲಿಕ್ಕೆ ಮಕ್ಕಳಿಗೆ ಭಯ ಆಗ್ತಾ ಇದೆ. ಮಕ್ಕಳನ್ನ ಹಾಸ್ಟೆಲ್ಗೆ ಸೇರಿಸಿದ್ದಾರೆ ಪೋಷಕರು. ಶಾಲೆಗೆ ಹೋಗುವಂತ ಸಂದರ್ಭದಲ್ಲಿ ಏನಾದರೂ ಅಟ್ಯಾಕ್ ಆಗ್ಬಿಟ್ರೆ ಪಾಪ ಮಕ್ಕಳು ಜೀವ ಅಲ್ಲ, ಪೋಷಕರು ಜೀವ ಇಟ್ಕೊಂಡಿರೋದೇ ಮಕ್ಕಳ ಮೇಲಲ್ವಾ? ಆ ಮಕ್ಕಳು ಎದುರ್ಕೊಂಡು ಓಡಾಡ್ಬೋದಲ್ವ? ಎದುರ್ಕೊಂಡು ಶಾಲೆಗೆ ಹೋಗೋದಾಗ್ಲಿ, ಏನಾದರೂ ತರಕ್ಕೆ ಹೋಗೋದಾಗ್ಲಿ ಅಂತ ಪರಿಸ್ಥಿತಿ ಇರಬಾರ್ದು ಅಂತ ಹಾಸ್ಟೆಲ್ಗಳಿಗೆ ಸೇರಿಸ್ಬಿಟ್ಟಿದ್ದಾರೆ ದೂರ ದೂರಗಳಲ್ಲಿ. ಆನೆ ದಾಳಿಯಿಂದಾದಂಥ ನಷ್ಟಕ್ಕೆ ಇನ್ನೂ ಪರಿಹಾರ ಸಿಕ್ಕಿಲ್ಲ. ಅಲ್ಲಿ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಭರವಸೆ ಈಡೇರಿಲ್ಲ. ಅರಣ್ಯ ಸಚಿವರೇ, ಉಸ್ತುವಾರಿ ಸಚಿವರೇ ಗಮನಿಸಿ ಅಲ್ಲಿನ ಊರುಗಳ ಸಮಸ್ಯೆ ಯಾವ ರೀತಿಯಾಗಿದೆ ಅಂತ, ಕಾಡು ಪ್ರಾಣಿಗಳ ಹಾವಳಿ ಯಾವ ರೀತಿಯಾಗಿದೆ ಅಂತ. ಬರ್ತಾರೆ ಈಗ ತೋರಿಸಿದಾಗ, ಫೋನ್ ತಗೊಂಡಾಗ, ಅಲ್ಲಿ ಹೋಗಿ ಬಂದಂಥ ಸಂದರ್ಭದಲ್ಲಿ ಭರವಸೆಗಳ ಸುರಿಮಳೆ, ಹಂಗ ಮಾಡಿಬಿಡ್ತೀವಿ, ಹಿಂಗೆ ಮಾಡಿಬಿಡ್ತೀವಿ, ಇನ್ಮೇಲೆ ಈ ಸಮಸ್ಯೆ ಇರಲ್ಲ ಅಂತ. ಅದಾದ್ಮೇಲೆ ನೋಡಿದ್ರೆ ಅಲ್ಲಿ ಮಾತು ಕೊಟ್ಟು ಹೋಗಿದ್ದಷ್ಟೇ, ಮತ್ತೆ ತಿರುಗಿಯೂ ಕೂಡ ನೋಡಿರಲ್ಲ. ಏನಾಗ್ತಾ ಇದೆ, ಎಂಥ ಪರಿಸ್ಥಿತಿ ಇದೆ, ನಾವು ಕೊಟ್ಟ ಭರವಸೆ ಏನಾಯ್ತು, ಒಬ್ರು ನೋಡಲ್ಲ ತಿರುಗಿ. ಅಲ್ಲ ಸ್ಥಳೀಯರು ಮಾತನಾಡಿದ್ದಾರೆ, ಅವ್ರ ಸಂಕಷ್ಟ ನೋವನ್ನ ತೋಡ್ಕೊಂಡಿದ್ದಾರೆ. ಏನ್ ಹೇಳಿದ್ದಾರೆ ಕೇಳೋಣ.
ವಿಶೇಷವಾಗಿ ಆನೆ, ಕಾಡುಕೋಣ, ಕಾಡು ಹಂದಿ, ಮಂಗ, ದೊಡ್ಡ ಅಳಿಲು 5 ಪ್ರಾಣಿಗಳಿಂದ ಕೃಷಿಕರು ದೊಡ್ಡ ಮಟ್ಟಿನ ಸಮಸ್ಯೆಯನ್ನು ಎದುರಿಸ್ತಾರೆ. ಇತರ ರಾಜ್ಯಗಳಿಂದ, ಹತ್ತಿರದ ರಾಜ್ಯಗಳಿಂದ ಆನೆಗಳು ಕರ್ನಾಟಕದ ಭಾಗಕ್ಕೆ, ವಿಶೇಷವಾಗಿ ದಕ್ಷಿಣ ಕನ್ನಡ ಭಾಗಕ್ಕೆ ಬರುವಂತಹ ಸಂಖ್ಯೆ ವಿಪರೀತವಾಗಿ ಏರಿದೆ. ಇಲ್ಲಿ ಗಣತಿ, ಆನೆಯ ಗಣತಿ ಇನ್ನೂ ಕೂಡ ಆಗಿಲ್ಲ, ಇದು ಒಂದು ಆಗಬೇಕು. ಕಳೆದ ಒಂದು 10 ವರ್ಷದಲ್ಲಿ ಕೃಷಿಕರು 500 ಕೋಟಿಗಿಂತ ಹೆಚ್ಚು ಕೃಷಿ ನಷ್ಟವನ್ನು ಹೊಂದಿದ್ದಾರೆ. ಈ ಕೃಷಿ ನಷ್ಟ ಅಂದರೆ ಶಾಶ್ವತವಾದ ನಷ್ಟ. 500ಕ್ಕಿಂತ ಹೆಚ್ಚು ಎಕರೆಯಷ್ಟು ಅಡಿಕೆ ತೋಟಗಳು ನಾಶ ಆಗಿದೆ ಈ ಇಷ್ಟು ಅವಧಿಯಲ್ಲಿ. 15ಕ್ಕಿಂತ ಹೆಚ್ಚು ಜೀವಹಾನಿಗಳು ಆಗಿವೆ. ವಿಶೇಷವಾಗಿ ಕೇರಳದಿಂದ ಹೆಚ್ಚಿನ ಸಂಖ್ಯೆಯ ಆನೆಗಳು ಸುಳ್ಯ ಕಡಬ ಭಾಗಕ್ಕೆ ಬರ್ತಾ ಇವೆ. ತಕ್ಷಣ ಜನವರಿ 26ರ ಒಳಗೆ ದಕ್ಷಿಣ ಕನ್ನಡದಲ್ಲಿ ಟಾಸ್ಕ್ ಫೋರ್ಸ್ ಅನುಷ್ಠಾನಕ್ಕೆ ಬರಬೇಕು. ನಾಡಿಗೆ ಆನೆಗಳು ಬರದಂತೆ ಶಾಶ್ವತವಾದ ರೈಲ್ವೆ ಬ್ಯಾರಿಕೇಡ್ನ ಮೂಲಕ ತಡೆ ಬೇಲಿ ಆಗಬೇಕು. ಅರಣ್ಯ ಇಲಾಖೆಯ ಸಚಿವರಿಗೆ ಒತ್ತಾಯ ಮಾಡ್ತಾ ಇದ್ದೇವೆ.
ಈಗ ಮಂಡೆಕೋಲು ಏನು ಅಕ್ಷರಶಃ ಆನೆ ಹಾವಳಿ, ಆನೆ ಮಾತ್ರ ಅಲ್ಲ, ಕಾಡು ಕೋಣ ವಿಪರೀತ ಇದೆ. ಒಂದು ಕಡೆ ಆನೆ, ಒಂದು ಕಡೆ ಕಾಡು ಕೋಣಗಳು. ಇದರಿಂದ ಏನು ರೈತ ಇವತ್ತು ತಲೆ ಮೇಲೆ ಕೈ ಹೊತ್ತು ಕೂತ್ಕೊಳ್ಳುವಂತಹ ಪರಿಸ್ಥಿತಿ ಎದುರಾಗಿದೆ. ಆತ್ಮಹತ್ಯೆಯಂತಹ ಮಾತುಗಳು ಕೂಡ ಮಕ್ಕಳ ಬಾಯಲ್ಲಿ ಕೇಳಿ ಬರುವಂಥದ್ದು ವಿಪರ್ಯಾಸ. ತುಂಬ ಸಲ ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ, ಆದರೂ ಬರೀ ಭರವಸೆ ಆಶ್ವಾಸನೆ ಮಾತ್ರ ಸಿಕ್ಕಿದೆ. ಜೀವಹಾನಿ ಆಗುವ ಮುಂಚೆ ಸರ್ಕಾರ ಎಚ್ಚೆತ್ತುಕೊಂಡು ಏನಾದರೂ ಶಾಶ್ವತ ಪರಿಹಾರ ಖಂಡಿತ ಒದಗಿಸಿಕೊಡಬೇಕು. ಇಲ್ಲದಲ್ಲಿ ಮುಂದೆ.
ಕಾಡಾನೆಗಳ ಹಾವಳಿ ಅಂದರೆ ಈಗ ಪಶ್ಚಿಮ ಘಟ್ಟಗಳ ತಪ್ಪಲಲ್ಲಿರುವಂಥ ಎಲ್ಲ ಗ್ರಾಮಗಳದ್ದು ಒಂದೇ ಗೋಳು ಇದು. ಆದರೆ ಅದರಲ್ಲಿ ಹೆಚ್ಚಾಗಿ ನಮಗೆ ನಮ್ಮ ಗ್ರಾಮ ಅಂತ ನಮಗೆ ಕಣ್ಣಿಗೆ ಕಾಣಿಸುವಂಥದ್ದು. ನಮ್ಮ ಗ್ರಾಮಕ್ಕೆ ಆನೆಗಳು ಮಾತ್ರ ಅಂತಲ್ಲ, ಎಲ್ಲ ಕಾಡು ಮೃಗಗಳ ಹಾವಳಿ ಹೆಚ್ಚಾಗಿದೆ. ಆನೆಗಳದಂತೂ ನಮಗೆ ತೀವ್ರ ಉಪಟಳ, ಅಂದರೆ ದೊಡ್ಡ ಮೃಗ ಆದ ಕಾರಣ ನಮಗೆ ಕೃಷಿಕರಿಗೆ ಇವತ್ತು ಕೃಷಿ ನಾಶವಾಗುವಂಥದ್ದು ಎರಡು ಹಂತದಲ್ಲಿ. ಒಂದು ಇವತ್ತು ಒಂದು ಹಳದಿ ರೋಗ ಮತ್ತು ಎಲೆ ಚುಕ್ಕಿ ರೋಗದ ಜೊತೆಗೆ ನಮಗೆ ಅಡಿಕೆ ಕೃಷಿ ಹೆಚ್ಚಾಗಿ ಇರುವಂಥ ವ್ಯಾಪ್ತಿ ಇದು. ಅದರ ಜೊತೆ ಜೊತೆಗೆ ಎಲ್ಲಿ ಸ್ವಲ್ಪ ಫಸಲು ಉಳದಿದೆಯೋ ಅದನ್ನು ಆನೆ ಹಾವಳಿಯಿಂದ ನಾವು ಅದಕ್ಕೆ ಹಾನಿಯಾಗ್ತಾ ಇದೆ. ಅಧಿಕಾರಿಗಳಿಗೆ ನಿರಂತರವಾದಂಥ ಬೇಡಿಕೆಯನ್ನು ನಾವು ಸಲ್ಲಿಸ್ತಾ ಇದ್ದೆವು. ಇತ್ತೀಚೆಗಂತೂ ನಮಗೆ ಇನ್ನೂ ಪರ್ಯಾಯ ವ್ಯವಸ್ಥೆ ಇಲ್ಲ ಅಂತೇಳಿ ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಕೂಡ ಗ್ರಾಮದಲ್ಲಿ ಮಾಡಿ.
ಬೆಳ್ತಂಗಡಿ ಭಾಗದಲ್ಲಿ ರೈತರ ಬದುಕು ದುಸ್ತರ ಆಗಿರತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗಿದೆ. ಹಂದಿಗಳ ಕಾಟ, ಕಾಡೆಮ್ಮೆಗಳು ಈ ರೀತಿಯಾಗಿ ಒಂದು ಕಡೆಯಿಂದ ಸಮಸ್ಯೆ ಇದ್ದರೆ, ಈಗ ವಿಪರೀತವಾಗಿ ಆನೆಗಳ ಹಾವಳಿಯಿಂದಾಗಿ ಇವತ್ತು ಕೃಷಿಕರು ನಡೆದಾಡತಕ್ಕಂಥ ವಾತಾವರಣ ಕೂಡ ಈ ಭಾಗದಲ್ಲಿ ಇರದಿರುವಂಥದ್ದು ದೊಡ್ಡ ದುರಂತ. ಸರ್ಕಾರಕ್ಕೆ ಈಗಾಗಲೇ ಜನಪ್ರತಿನಿಧಿಗಳು ಮತ್ತು ರೈತರ ಆಗ್ರಹ ಏನಿತ್ತ, ಎಲಿಫೆಂಟ್ ಟಾಸ್ಕ್ ಫೋರ್ಸನ್ನು ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಅನೇಕ ಬಾರಿ ಮನವಿಯನ್ನು ಮಾಡಿದರು ಕೂಡ ಇವತ್ತು ಅರಣ್ಯ ಸಚಿವರಾಗಿರುವಂಥ ಈಶ್ವರ್ ಖಂಡ್ರೆ ಅವರು ಆ ಟಾಸ್ಕ್ ಫೋರ್ಸನ್ನು ಮಾಡ್ತೇನೆ ಅನ್ನತಕ್ಕಂಥ ವಿಚಾರವನ್ನು ಮಂಡನೆ ಮಾಡಿದರೂ ಕೂಡ ಮತ್ತೆ ಅದನ್ನು ಅನುಷ್ಠಾನ ಮಾಡುವಲ್ಲಿ ಸರ್ಕಾರ ವಿಫಲ ಆಗಿದೆ. ಸರ್ಕಾರ ತಕ್ಷಣ.
ನಮಗೆ ತುಂಬ ಕಷ್ಟ ಉಂಟು. ಆದರೆ ಈ ಮಂಡೆಕೋಲಿಂದ ಒಳಗಡೆ ಒಂದು 2 ಕಿಲೋಮೀಟರ್ ನಮಗೆ ಹೋಗಬೇಕು, ನಡ್ಕೊಂಡು ಹೋಗಬೇಕು, ಕಾಡು ಮಧ್ಯದಲ್ಲಿ ಹೋಗಬೇಕು. ಮೊನ್ನೆ ಅದಕ್ಕಿಂತ ಮೊನ್ನೆ ಎಲ್ಲ ಆನೆ ಬಂದು ಸಾಧಾರಣ ಒಂದು 3-3:30 ಗಂಟೆಗೆ ಬಂದ ಆನೆ ಒಂದು 6 ಗಂಟೆವರೆಗೆ ತೋಟದಲ್ಲಿ ತುಂಬ ಹಾನಿ ಮಾಡಿದೆ ಸರ್.
ಹೌದು ಅಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಬೆಳಿಗ್ಗೆ. ಮತ್ತೆ ಶಾಲೆ ಹೋಗುವ ಮಕ್ಕಳು ಅಲ್ಲಿ ಒಂದು 4-5 ಮಕ್ಕಳಿದ್ರು. ಈಗ ನನ್ನ ಮಗಳು ಮಾತ್ರ ಇದ್ದಾಳೆ ಇಲ್ಲಿ ಶಾಲೆಯಿಂದ ಹೋಗುದು. ಬೆಳಿಗ್ಗೆ 7:30 ಗಂಟೆಗೆ ತಂದು ಬಿಡಬೇಕು ಬೈಕಲ್ಲಿ. ಸಂಜೆ 4:30 ಗಂಟೆಗೆ ಬಸ್ ಬರ್ತದೆ, ಅಲ್ಲಿಂದ ಕರ್ಕೊಂಡು ಹೋಗ್ಬೇಕು. ಹೋಗುವಾಗ ಭಾರಿ ಕಷ್ಟ. ಅದೇ ಮಧ್ಯದಲ್ಲಿ ಕೂಡ ಆನೆ ಎಷ್ಟು ಸಲ ಸಿಕ್ಕಿದೆ ಸರ್. ಮೊನ್ನೆ ಇತ್ತೀಚೆಗೆ ಸ್ಕೂಲ್ ಡೇ ಬರುವಾಗ ಕೂಡ ಆನೆ ಸಿಕ್ಕಿದೆ. ಆದರೆ ಮಗಳು ಹೇಳಿದ್ರು ನಾವು ಬದುಕಬಹುದಪ್ಪ ಅಂತ ಕೇಳಿದ್ರು. ತುಂಬ ಬೇಸರ ಆಗ್ತಿದೆ. ಆದರೆ ಹಾಸ್ಟೆಲ್ಗೆ ತುಂಬ ಸಲ ಒಂದು ವರ್ಷದಿಂದ ಟ್ರೈ ಮಾಡ್ತೀವಿ, ಆದರೆ ಯಾವ ಒಂದು ಹಾಸ್ಟೆಲ್ ನಮಗೆ ಸಿಗ್ತಾ ಇಲ್ಲ. ಅಂದರೆ ರೋಡ್ ಸಮಸ್ಯೆ ಕೂಡ ಅಷ್ಟೇ ಸರ್, ತುಂಬ ಕಷ್ಟ, ತುಂಬ ಕಷ್ಟ. ತುಂಬ ಸಲ ಶಾಸಕರಿಗೂ ಕೂಡ ನಾವು ಮನವಿ ಮಾಡಿದ್ವು, ಮಕ್ಕಳ ಮುಖಾಂತರ ನಾವು ಮನವಿ ಕೊಟ್ಟಿದ್ದೇವೆ. ಆದರೆ ಯಾವುದೇ ಒಂದು ಇದನ್ನು ನಮಗೆ ಮಾಡಲಿಲ್ಲ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ದಕ್ಷಿಣ ಕನ್ನಡದ ಪ್ರತಿನಿಧಿ ಕಿಶನ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್, ಮಂಡೆಕೋಲಿನ ಜನರಿಗೆ ಕಾಡು ಪ್ರಾಣಿಗಳು ಮಂಡೆ ಬಿಸಿಯನ್ನ ತಂದಿಟ್ಟಿರೋದು. ಸಾಕಷ್ಟು ಬಾರಿ ಭರವಸೆ ಕೊಡ್ತಾರೆ, ಪಾಪ ಅಲ್ಲಿನ ಜನ ಕಣ್ಣೀರನ್ನ ಹಾಕ್ತಾ ಇದಾರೆ. ಇದು ಯಾವ್ದು ಕಾಣಿಸ್ತಾನೆ ಇಲ್ವಾ ಅಂತ. ಆಯ್ಕೆಯಾಗಿ ಏನ್ರಿ ಮಾಡ್ತಾರೆ, ಯಾವಾಗ್ರಿ ಈ ಸಮಸ್ಯೆಗೆ ಪರಿಹಾರ ಅಂತ?
ಹೌದು ಪೃಥ್ವಿ, ಯಾಕೆಂದ್ರೆ ಮಂಡೆಕೋಲು ಗ್ರಾಮದ ಜನರ ಬದುಕು ಹೇಗಿದೆ ಅಂತ ಹೇಳಿದ್ರೆ ಬದುಕಿಗೆ ಬದುಕೂ ಅಲ್ಲ, ಸಾವಿಗೆ ಸಾವೂ ಅಲ್ಲ ಅಂತ ಹೇಳಿ ಆಗಿದೆ. ಅಂತಹ ಅತಂತ್ರ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ಯಾಕಂದ್ರೆ ಅವರು ಜೀವನಾಧಾರಕ್ಕೆ ನಂಬಿಕೊಂಡಿರುವಂಥದ್ದು ಕೃಷಿ. ಆದ್ರೆ ಕೃಷಿಗೆ ವ್ಯಾಪಕವಾಗಿ ಕಾಡು ಪ್ರಾಣಿಗಳು ಉಪಟಳ ಆಗ್ತಾ ಇದೆ. ಇದನ್ನ ಕೇಳಬೇಕಾದಂತಹ ಅರಣ್ಯ ಅಧಿಕಾರಿಗಳು ಕೇಳ್ತಾ ಇಲ್ಲ. ಅವರು ಹೇಳಿದ್ರೆ ಇದು ನಮ್ಮ ಸಮಸ್ಯೆ ಅಲ್ಲ, ಇಡೀ ಗ್ರಾಮಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾಡಿನ ಪ್ರಾಣಿಗಳ ಹಾವಳಿ ಆದ್ರೆ ನಾವು ಏನ್ ಮಾಡೋಕ್ಕಾಗತ್ತೆ ಎಂಬ ಪ್ರಶ್ನೆಯನ್ನ ಅವರೇ ಎತ್ತಾರೆ. ಜೊತೆಗೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರಿಗೂ ಮನವಿ ಮಾಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ಗೂ ಮನವಿ ಮಾಡಿದ್ದಾರೆ. ಸುಳ್ಯ ಶಾಸಕಿ ಭಾಗೀರಥಿ ಮುರುಳಿ ಅವರಿಗೂ ಕೂಡ ಮನವಿ ಮಾಡಿದ್ದಾರೆ. ಈ ಮನವಿ ಮನವಿಗೆ ಮಾತ್ರ ಉಳಿತೆ ಹೊರತಾಗಿ ಯಾವುದೇ ರೀತಿಯಾಗಿ ಪರಿಹಾರ ಕಾರ್ಯ ಆಗ್ತಾ ಇಲ್ಲ. ಅಲ್ಲಿನ ಜನರ ಜೀವನ ಎಷ್ಟರ ಮಟ್ಟಿಗೆ ದುಸ್ಥಿತಿ ಅಂತ ಹೇಳಿದ್ರೆ, ರಾತ್ರಿ ಅಂದ್ರೆ ಸಂಜೆ ಸುಮಾರು 4 ಗಂಟೆ ವೇಳೆಗೆನೆ ಅಲ್ಲಿ ಆ ಕಾನನದ ನಡುವಲ್ಲಿ ಆ ಹಳ್ಳಿ ಇರೋದು ಕಾರಣಕ್ಕಾಗಿ ಎಲ್ಲವೂ ಕೂಡ ಕತ್ತಲು ಆವರಿಸುತ್ತೆ. ರಾತ್ರಿ 6 ಗಂಟೆ ನಂತರವಾಗಿ ಯಾರು ಕೂಡ ಮನೆಯಿಂದ ಹೊರ ಹೋಗುವಂತಹ ಅನಿವಾರ್ಯತೆ ಇಲ್ಲ. ಯಾಕಂದ್ರೆ ಅಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಇದೆ, ಆನೆಯ ಉಪಟಳ ಇದೆ, ರಸ್ತೆಯ ಮಧ್ಯದಲ್ಲೇ ಆನೆಗಳ ಹಿಂಡಿರುತ್ತೆ. ಹಾಗಾಗಿ ಅಮಾಯಕರು ಯಾರಾದ್ರೂ ಹೋದ್ರೆ ಅಲ್ಲಿ ತಮ್ಮ ಜೀವವನ್ನ ಕಳ್ಬೇಕಾದಂತ ಅವಸ್ಥೆ ಏನು ಅನಿವಾರ್ಯತೆ ಅಲ್ಲಿರುವಂಥದ್ದು ಮತ್ತು ಅಂತಹ ಪರಿಸ್ಥಿತಿ ಅಲ್ಲಿರುವಂಥದ್ದು. ಅಲ್ಲಿನ ಜನ ಸಾಕಷ್ಟು ಕೃಷಿಯನ್ನ ನಂಬಿಕೊಂಡು ಜೀವನ ಮಾಡ್ತಾರೆ. ಅದು ಅಡಿಕೆ ಆಗಿರ್ಬೋದು, ಕಾಳು ಮೆಣಸು ಆಗಿರ್ಬೋದು, ಕೋಕೋ ಆಗಿರ್ಬೋದು, ಇಂತಹ ಹಲವು ವಾಣಿಜ್ಯ ಬೆಳೆಗಳನ್ನು ಅಲ್ಲಿ ಬೆಳೀತಾರೆ, ಹಲವು ಉಪ ಬೆಳೆಗಳನ್ನು ಬೆಳೀತಾರೆ. ಆದ್ರೆ ಎಲ್ಲವೂ ಕೂಡ ಕಾಡು ಪ್ರಾಣಿಗಳಿಗಾಗಿ ಮಾಡಿದಂತಹ ಬೆಳೆಗಳಾಗಿದೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಕಾಡು ಪ್ರಾಣಿಗಳು ಅಲ್ಲಿ ಉಪಟಳವನ್ನು ಕೊಡ್ತಾ ಇದೆ. ಅವರ ಜೀವನಾಧಾರವನ್ನು ಈಗ ಕಿತ್ಕೊಳ್ಳುವಂತ ಪರಿಸ್ಥಿತಿ ಇದೆ. ಹಾಗಾಗಿ ಆ ಗ್ರಾಮಸ್ಥರು ಜನವರಿ 26ನೇ ತಾರೀಕು ತನಕ ಅಲ್ಲಿ ಸರ್ಕಾರಕ್ಕೆ ಒಂದು ಗೈಡ್ಲೈನ್ ಕೊಟ್ಟಿದ್ದಾರೆ. ಅಷ್ಟರ ಒಳಗಾಗಿ ಏನಾದ್ರೂ ಪರಿಹಾರವನ್ನು ಕಂಡುಕೊಳ್ಬೇಕು. ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅಂತ ಹೇಳಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಹಣ ಸರ್ಕಾರದಿಂದ ಇಲಾಖೆಗೆ ಬರುತ್ತೆ. ಆದ್ರೆ ಅದು ಎಲ್ಲಿ ಹೋಗ್ಬೇಕೋ ಅಲ್ಲಿ ಹೋಗ್ತಾ ಇಲ್ಲ. ನೈಜವಾಗಿ ಅಲ್ಲಿ ಇರುವಂಥದ್ದು ಮಂಡೆಕೋಲು ಗ್ರಾಮದ ಜನ ಅನುಭವಿಸ್ತಿರುವಂತ ಕಷ್ಟ. ಹಾಗಾಗಿ ಸರ್ಕಾರ ಶಾಶ್ವತವಾಗಿ ಪರಿಹಾರವನ್ನು ಕೊಡ್ಬೇಕೆಂಬ ಆಗ್ರಹವನ್ನ ಮಾಡ್ತಾ ಇದ್ದಾರೆ.
ಮತ್ತೊಂದು ಕಡೆ ಶಾಸಕಿ ಭಾಗೀರಥಿ ಮುರುಳ್ಯ ಕೂಡ ಇದರ ಬಗ್ಗೆ ಧ್ವನಿ ಎತ್ತೋಕೆ ವಿಫಲರಾಗಿದ್ದಾರೆ ಎಂಬ ಆಕ್ರೋಶದ ಮಾತುಗಳನ್ನಲ್ಲಿ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಆ ಮಂಡೆಕೋಲು ಅನ್ನುವಂಥದ್ದು ಅದು ಸುಳ್ಯದ ಕಟ್ಟ ಕಡೆಯ ಗ್ರಾಮ, ಆನಂತರ ಸಿಗುವಂಥದ್ದು ಕೇರಳ ರಾಜ್ಯ. ಹಾಗಾಗಿ ಇಲ್ಲಿ ಕರ್ನಾಟಕಕ್ಕೂ ಬೇಡ, ಆ ಕಡೆ ಕೇರಳಕ್ಕೂ ಬೇಡ ಅಂತಹ ಪರಿಸ್ಥಿತಿ ಮಂಡೆಕೋಲು ಗ್ರಾಮದ ಜನರಾಗಿದೆ. ಆ ಮಂಡೆಕೋಲು ಭಾಗ ಅನ್ನುವಂಥದ್ದು ಎಲಿಫೆಂಟಿಗೆ ಗೇಟ್ವೇ ಅನ್ನೋ ತರ ಆಗಿದೆ. ಯಾಕೆಂದ್ರೆ ಕೇರಳದಲ್ಲಿರುವಂತಹ ಸಾಕಷ್ಟು ಆನೆಗಳು ಬರುವಂಥದ್ದು ಕರ್ನಾಟಕದ ಈ ಕಾಡಂಚಿನ ಗ್ರಾಮಕ್ಕೆ ಅಥವಾ ಈ ಏನು ಗಡಿ ಭಾಗದ ಗ್ರಾಮಕ್ಕೆ. ಹಾಗಾಗಿ ಈ ಗ್ರಾಮದ ಜನರ ಪರಿಸ್ಥಿತಿಯನ್ನ ಯಾರೂ ಕೂಡ ಕೇಳುವ ಹಾಗಿಲ್ಲ. ಒಂದು ಕಡೆ ಇಲ್ಲಿ ಜನರು ಕೂಡ ನಿರುದ್ಯೋಗವನ್ನು ಅನುಭವಿಸ್ತಿದ್ದಾರೆ. ಅಲ್ಲಿನ ಯುವಕರು ಬೇರೆ ಬೇರೆ ಹಳ್ಳಿಗಳಿಗೆ, ಬೇರೆ ಪಟ್ಟಣಗಳಿಗೆ.
ಅಲ್ಲ, ಈಗ ಕಣ್ಮುಚ್ಕೊಂಡು ಓಟ್ ಹಾಕೊಂಡು ಗೆಲ್ಲಿಸ್ತಾ ಇದ್ದಾರೆ ಅಲ್ಲಿನ ಶಾಸಕರನ್ನ. ಸುಳ್ಯ MLA ಆಗಿರುವಂತ ಭಾಗೀರಥಿ ಮುರುಳ್ಯ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ಕಾರ.
ಮೇಡಮ್, ಮಂಡೆಕೋಲಿನ ಜನರ ಪರಿಸ್ಥಿತಿ ತೋರಿಸ್ತಾ ಇದ್ವಿ, ಹೇಳ ತೀರದಂತಾಗಿದೆ, ಕಣ್ಣೀರನ್ನ ಹಾಕ್ತಾ ಇದ್ದಾರೆ.
ಹಾಂ
ನಮ್ಮ ಸಮಸ್ಯೆಗೆ ಯಾರು ಪರಿಹಾರವನ್ನು ಕೊಡ್ತಾ ಇಲ್ಲ, ನಷ್ಟಕ್ಕೆ ಪರಿಹಾರ ಇಲ್ಲ. ಬರೀ ಹೇಳ್ತಾರೆ, ಭರವಸೆ ಕೊಡ್ತಾರೆ, ಮಾಡ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ ಅಷ್ಟೇ, ಮತ್ತೆ ಯಾವುದು ಭರವಸೆ ಈಡೇರ್ತಾ ಇಲ್ಲ ಅಂತ.
ಹಾಂ. ಹಲೋ.
ಮೇಡಮ್ ಹೇಳಿ, ಕೇಳಿಸ್ತಾ ನನ್ನ ಪ್ರಶ್ನೆ?
ಹಾಂ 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 ಹಾಂ, ಹೇಳಿ. ಹಾಂ, ಈಗ ನಿನ್ನೆ ಹಾಂ ನಿನ್ನೆ
ಮಂಡೆಕೋಲಿನ ಜನರಿಗೆ ಕಾಡು ಪ್ರಾಣಿಗಳೇ ಮಂಡೆ ಬಿಸಿ ತಂದಿಟ್ಟಿದಾವೆ ಅಂತ.
ಹೌದು, ನಿನ್ನೆ KDP ಮೀಟಿಂಗಲ್ಲಿ ಕೂಡ ಇದರ ಬಗ್ಗೆ ಪ್ರಸ್ತಾಪ ಮಾಡಿದ್ದೇವೆ. ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೇವೆ ಮತ್ತು ಫಾರೆಸ್ಟ್ನವರಿಗೆ ಕೂಡ ಹೇಳಿದ್ದೇವೆ.
ಹ್ಮ್ ಹ್ಮ್
ಅವರು ಈಗ ಅದರ ಬಗ್ಗೆ ತನಿಖೆ ಮಾಡಿ ಈಗಾಗಲೇ ನಾವು ನಾಳೆ ಇದು ಇವರು ಕೂಡ ಮಿನಿಸ್ಟ್ರು ಬರ್ತಾರೆ ಇಲ್ಲಿಗೆ ಮಂಗಳೂರಿಗೆ, ನಮ್ಮ ಅರಣ್ಯ ಸಚಿವರು.
ಹ್ಮ್ ಹ್ಮ್
ಅವರಿಗೆ ಮನವಿ ಕೊಟ್ಟು ನಮ್ಮ ಕಷ್ಟವನ್ನು ಅವರಿಗೆ ಹೇಳಲಿಕ್ಕಿದ್ದೀವಿ.
ಹ್ಮ್ ಹ್ಮ್
ನಾವು ನಮ್ಮ ಪ್ರಯತ್ನವನ್ನು ಮಾಡ್ತಾನೆ ಇದ್ದೇವೆ. ನಾವು ಮಾಡುವ ಇದು ಸೋಲಾರ್ ಅಳವಡಿಕೆ ಮಾಡಬೇಕು ಮತ್ತು ಅದನ್ನು ಓಡಿಸುವಂಥದ್ದೆಲ್ಲ ಮಾಡ್ತಿದ್ದಾರೆ ಫಾರೆಸ್ಟ್ನವರೊಟ್ಟಿಗೆ ಸೇರಿಸಿಕೊಂಡು.
ಹ್ಮ್ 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 ಹ್ಮ್
ಅದು ಮತ್ತೆ ರಾತ್ರಿ ಬರ್ತಾ ಇರ್ತದೆ ಅದು ಒಂದು ಕಡೆಯಿಂದ.
ಹ್ಮ್
ಅದು ಏನು ಮಾಡುವಾಗ ಈಗ ಅದೇ ನಮ್ಮ ಸರ್ಕಾರನೇ ಅದಕ್ಕೆ ಸರಿಯಾದ ಕ್ರಮ ತಕೊಂಡು ಅದಕ್ಕೆ ಮಾಡಬೇಕು ಹೊರತು ಬಿಟ್ಟರೆ ನಾವು ಸಾಮಾನ್ಯ ಜನಗಳ
ಅದೇ ಆ ಕ್ರಮ ಯಾವಾಗ ಅನ್ನೋದೇ ಪ್ರಶ್ನೆ ಮೇಡಮ್. ಭಾಗೀರಥಿ ಮೇಡಮ್, ಈಗ ಕ್ರಮ ಯಾವಾಗ ಅಂತ, because ಇದು ನಿನ್ನೆ ಮೊನ್ನೆ ಸಮಸ್ಯೆ ಏನೋ ಮೊನ್ನೆ ಬಂತಪ್ಪ ಆನೆ ಅಂತ ಅಲ್ಲ, ಸಾಕಷ್ಟು ವರ್ಷಗಳಿಂದ ಸಮಸ್ಯೆ.
ಅದೇ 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 ಈಗ ನಾವು ಹೇಳ್ತಾನೆ ಇದ್ದೀವಿ. ಅಲ್ಲ ಅಲ್ಲ, ಅದೇ ನಾವು ಅಧಿವೇಶನದಲ್ಲಿ, ಹೌದು, ಅಧಿವೇಶನದಲ್ಲಿ ಕೂಡ ಇದರ ಬಗ್ಗೆ ಪ್ರಸ್ತಾಪ ಮಾಡಿದ್ದೇನೆ. ನಿನ್ನೆ ಕೂಡ KDPಯಲ್ಲಿ ಕೂಡ ಇದನ್ನು ಚರ್ಚೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಸರ್ ಅಧಿಕಾರಿಗಳಿಗೆ ಕೂಡ ಅವರಿಗೆ ಹೇಳಿದ್ದೇನೆ ಕಟ್ಟುನಿಟ್ಟಾಗಿ.
ಹ್ಮ್ ಹ್ಮ್ ಅಲ್ಲ, ಈ ಊರು ನೋಡಿದ್ರೆ ಅರಣ್ಯ ಇಲಾಖೆಯವರು ಅವ್ರು ಕೇಳಿದ್ರೆ, ಕಾಡು ಪ್ರಾಣಿಗಳು ಬಂದ್ರೆ ನಾವೇನ್ ಮಾಡಕ್ಕೆ ಆಗತ್ತೆ, ಅಷ್ಟೊಂದು ಸಮಸ್ಯೆ ಬಂದ್ರೆ ನಾವ್ ಹೆಂಗ್ ಎದುರ್ಸಕ್ಕಾಗತ್ತೆ ಅಂತ ಹೇಳ್ತಾರಂತೆ.
ಹಾಂ, ನೋಡಿ ಇವತ್ತು ನಾನು ಮಾತಾಡ್ತಾ ಇಲ್ಲ
ಮತ್ತೆ ಯಾರಾಗಾದ್ರೆ ಅದಕ್ಕೆ ಪರಿಹಾರವನ್ನ ಕೊಡೋದು, ಸಮಸ್ಯೆ ಬಗೆಹರಿಯೋದು ಹೇಗೆ?
ಇಲ್ಲ ಅವರೇ ಮಾಡಬೇಕಷ್ಟೇ. ಅವರಲ್ಲಿ ಅದೇ ಅವರೇ ಮಾಡಬೇಕು.
ಹ್ಮ್
ಅವರೇ ಮಾಡಬೇಕಂತ ಇದ್ದರೆ ಇದ್ದ ಕಾರಣ ಅವರಿಗೀಗ ಅವರಿಗೆ ಸ್ವಲ್ಪ ಇದು ಸ್ಟಾಫ್ಗಳನ್ನು ಜಾಸ್ತಿ ಕೊಡಬೇಕಾಗ್ತದೆ ಸರ್ಕಾರ.
ಹ್ಮ್ ಹ್ಮ್
ಇದ್ದ ಸ್ಟಾಫಿನಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಕಷ್ಟ ಅಂತ ಅವ್ರು ಹೇಳ್ತಿದ್ದಾರೆ.
ಹ್ಮ್
ನಮಗೆ ಸ್ಟಾಫ್ ಕೊಟ್ಟರೆ ನಾವು ಅದನ್ನು ಓಡಿಸುವಂಥದ್ದು, ಅದಕ್ಕೆ ಏನು ಬೆದರಿಸಿ ಮತ್ತು ಸೋಲಾರ್ ಅಳವಡಿಕೆ ಮಾಡುವ ಕೆಲಸವನ್ನು ಮಾಡ್ತೇವೆ. ಕೆಲವರು ಸೋಲಾರನ್ನು ಕೂಡ ಅದು ದಾಟಿ ಬರ್ತಾ ಇದೆ, ಕೆಲವರು ಅಂದರೆ ಸೋಲಾರ್ ಹಾಕಿದಲ್ಲಿ ಅದು ಬರುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ ಕಾರಣ ಈಗ ಅದನ್ನು ಈಗ ಈ ನಾಳೆ 8-9ಕ್ಕೆ ಇವರು ಮಿನಿಸ್ಟ್ರು ಬರ್ತಾರೆ, ಮಂಗಳೂರಿಗೆ ಬರುವವರಿದ್ದಾರೆ.
ಹ್ಮ್
ನಾವು ಅದರ ಬಗ್ಗೆ ತುರ್ತು ತನಿಖೆ ಮಾಡಿಸಿ ತುರ್ತು ನಮಗೆ ಅದನ್ನು ಈ ಬಾರದಾಗೆ ಮಾಡೋದು.
ಹೆಚ್ಚಿನ ಸಿಬ್ಬಂದಿ ಅವಶ್ಯಕತೆ ಇದೆ ಅನ್ನುವಂಥದ್ದು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವ್ರ ಗಮನಕ್ಕೆ ಹೋಗಿದೆಯಾ ಮೇಡಮ್?
ಹ್ಞೂ
ನೀವು ಅಧಿವೇಶನದಲ್ಲೂ ಕೂಡ ಮಾತನಾಡಿದ್ದೆ ಅಂತ ಹೇಳ್ತಾ ಇದ್ರು.
ಹೋಗಿದೆ ಹೋಗಿದೆ, ಕೊಟ್ಟಿದ್ದೇವೆ, ಅಧಿವೇಶನದಲ್ಲಿ ಮಾತಾಡಿದ್ದೇವೆ, ಇಷ್ಟು ಸ್ಟಾಫ್ ಕಡಿಮೆ ಉಂಟು ಅಂತೇಳಿ ಕೊಟ್ಟಿದ್ದೇವೆ ಅವ್ರಿಗೆ ಕೂಡ.
ಏನಂದ್ರು? ಹಾ, ಏನಂದ್ರು ಮೇಡಮ್?
ಹೌದು,
ಏನಾದ್ರು ಭರವಸೆ ಸಿಕ್ಕಿದ್ಯಾ ಹೆಚ್ಚಿನ ಸಿಬ್ಬಂದಿ ಕೊಡ್ತೀವಿ ಅಂತ?
ಏನು ಭರವಸೆ ಸಿಗಲಿಲ್ಲ ಅವರಿಂದ, ಅವರಿಂದ ಏನು ಭರವಸೆ ಸಿಗಲಿಲ್ಲ.
ಹ್ಮ್ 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 ನೋಡುವ ಮಾಡ್ತೀವಿ ಅಂದ್ರೆ ಪಾಪ ಅಲ್ಲಿನ ಜನ ಇನ್ನೂ ನರಕ ಯಾತನೆಯನ್ನು ಅನುಭವಿಸ್ಬೇಕಾಗತ್ತೆ.
ನೋಡುವ ಮಾಡ್ತೇವೆ ಅಂತ ಹೇಳ್ತಾರೆ. ನಮ್ಮ ಪ್ರಯತ್ನ.
ಕೆಲವರು ಮಾತನಾಡ್ತಾ ಇದ್ರು, ಪಾಪ ಕಣ್ಣೀರನ್ನ ಹಾಕ್ತಾ ಇದ್ರು ಮೇಡಮ್.
ಅದೇ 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 ಹೌದು, ನಾವು ಅದನ್ನೇ ಹೇಳ್ತಾನೆ ಇದ್ದೇವೆ.
ಅಲ್ಲಿ ಕಣ್ಣೀರ್ ಹಾಕ್ತಾ, ನನ್ನ ಮಗಳು ಹೋಗುವಂತ ಸಂದರ್ಭದಲ್ಲಿ ಶಾಲೆಗೆ ಆನೆ ಬಂತು, ಅವ್ರ ಮನೆಗೆ ಬಂದು ಕೇಳ್ತಾರೆ, ನಾವು ಬದುಕ್ತೀವಪ್ಪ, ಜೀವನ ನಡೆಸ್ಬೋದಾ ಅಪ್ಪ ಅಂತ ಕೇಳ್ತಾರೆ.
ಹೌದೌದು ಹೌದು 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 ಅದೇ ಅದೇ ಹಾಂ
ಅಂದ್ರೆ ಏನ್ ಅರ್ಥ ಅಂತ ಪಾಪ ಕಣ್ಣೀರ್ ಹಾಕ್ತಾ ಇದ್ರು ಅವರು.
ಅದೇ ಪಾಪ, ಹೌದು ಪಾಪ ಹೌದು, ನಾವು ಕೂಡ ಅದು ಬೇಸರದಲ್ಲಿದ್ದೇವೆ.
ಹ್ಮ್
ಅಂತೂ ಅದರ ಬಗ್ಗೆ ಸೂಕ್ತ ಕ್ರಮ ತಗೊಳ್ತೇವೆ. Thank you.
okay, ನಿಮ್ಮ ಭರವಸೆ ಅಟ್ಲೀಸ್ಟ್ ಈಗ News18 ಮುಖಾಂತರ ಕೊಟ್ಟಿದ್ದೀರಾ, ಆ ಭರವಸೆ ಬೇಗ ಈಡೇರ್ಲಿ ಅನ್ನುವಂಥದ್ದೇ ನಾವು ಕೂಡ ಅನ್ಕೊಳ್ತಾ ಇರೋದು. ಧನ್ಯವಾದ ಭಾಗೀರಥಿ ಮೇಡಮ್ News18 ಜೊತೆ ಮಾತನಾಡಿದ್ದಕ್ಕೆ. ಶಾಸಕರು ಈಗ ಹೇಳ್ತಾ ಇದ್ದಾರೆ, ಭರವಸೆ ಕೊಟ್ಟಿದ್ದಾರೆ, ನಾಳೆ ಒಂದಿಬ್ಬರು ಸಚಿವರು ಕೂಡ ಬರ್ತಾ ಇದ್ದಾರೆ, ಅವ್ರ ಗಮನಕ್ಕೂ ಕೂಡ ತರ್ತೀವಿ, ಎಷ್ಟು ಸಾಧ್ಯನೋ ಅಷ್ಟು ಬೇಗ ಸಮಸ್ಯೆಯನ್ನ ಬಗೆಹರಿಸುವಂತೆ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತಾರೆ. ನೋಡೋಣ.